ಮೋದಿ ಸರ್ಕಾರದ ಎರಡು ವಿಕೆಟ್ ಪತನ. ಕರ್ನಾಟಕದ ಆ ಎರಡು ವಿಕೆಟ್ ಯಾವುವು? ಅಸಲಿ ಪಿಕ್ಚರ್ ಈಗ ಶುರುವಾಯ್ತಾ? ಮೋದಿ ಸರ್ಕಾರದ ಎರಡು ಪ್ರಮುಖ ವಿಕೆಟ್ಗಳು ಬೀಳೋದು ಬಹುತೇಕ ಪಕ್ಕಾ ಆಗಿದೆ. ಆ ಎರಡು ವಿಕೆಟ್ಗಳು ಬಿದ್ರೆ ಮೋದಿ ಸರ್ಕಾರಕ್ಕೆ ಅತಿ ದೊಡ್ಡ ಹಿನ್ನಡೆಯಾಗುತ್ತೆ. ಹಾಗಾದ್ರೆ ನೈತಿಕ ಹೊಣೆ ಹೊತ್ತು ಪ್ರಧಾನಿ ಮೋದಿ ಕೂಡ ರಾಜೀನಾಮೆ ಕೊಡಬೇಕಾಗುತ್ತಾ? ಸಿಎಂ siddaramaiah ಮತ್ತು ರಾಜ್ಯ congress ಕೈಗೆ ಎನ್ಡಿಎ ಸರ್ಕಾರದ ಜುಟ್ಟು ಸಿಕ್ಕೇ ಬಿಡ್ತಾ? ಕರ್ನಾಟಕದಿಂದಲೇ ಶುರುವಾಗುತ್ತಾ ಮೋದಿ ಸರ್ಕಾರದ ಪತನ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೇಂದ್ರ ಸರ್ಕಾರದ ಮೇಲೆ ಈಗಾಗಲೇ ಸಾಲು ಸಾಲು ಗಂಭೀರ ಆರೋಪಗಳಿವೆ. ಆದ್ರೆ ಆ ಆರೋಪಗಳನ್ನು ಸಾಬೀತು ಮಾಡೋಕೆ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರೋ ತನಿಖಾ ಸಂಸ್ಥೆಗಳಿಂದ ಸಾಧ್ಯವಾಗುತ್ತಿಲ್ಲ. ಹೀಗಾಗಿ ದೇಶದ ಹೊರಗಿನ ಸ್ವತಂತ್ರ ಸಂಸ್ಥೆಗಳಿಗೆ ತನಿಖೆಯನ್ನ ವಹಿಸಿದ್ರೆ ಚುನಾವಣಾ ಬಾಂಡ್ ಅಕ್ರಮ, ನೀಟ್ ಮತ್ತು ನೆಟ್ ಪರೀಕ್ಷಾ ಅಕ್ರಮಗಳು ಬಟಾ ಬಯಲಾಗುತ್ತವೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಆದ್ರೆ ಮೂಡ ಪ್ರಕರಣದಲ್ಲಿ siddaramaiah ಮೇಲೆ ನೇರ ಆರೋಪ ಇಲ್ಲದಿದ್ರು ಸಿದ್ದು ರಾಜೀನಾಮೆಗೆ ಪಟ್ಟು ಹಿಡಿದಿರೋ ರಾಜ್ಯ bjp ನಾಯಕರು ಅದೇಕೆ ಮೋದಿ ರಾಜೀನಾಮೆ ಬಗ್ಗೆ ಚಕಾರ ಎತ್ತುತ್ತಿಲ್ಲ ಅನ್ನೋ ಪ್ರಶ್ನೆಗಳು ಹುಟ್ಟುಕೊಂಡಿವೆ. ಇನ್ನ ಮೂಡ ಪ್ರಕರಣದಲ್ಲಿ siddaramaiah ಮೇಲೆ ಗೂಬೆ ಕೂರಿಸೋಕೆ ರಾಜ್ಯ bjp ನಾಯಕರು ಯತ್ನಿಸುತ್ತಿರೋದಕ್ಕೆ ಕೆರಳಿ ಕೆಂಡವಾಗಿರೋ ರಾಜ್ಯ ಸರ್ಕಾರ ಈಗ ಬಿಜೆಪಿಗರ ಬೆವರಿಳಿಸೋದಕ್ಕೆ ಭರ್ಜರಿ ಪ್ಲಾನ್ ಮಾಡಿದೆ. ಇಂಥ ಟೈಮಲ್ಲೇ ಈ ಹಿಂದಿನ bjp ಸರ್ಕಾರದಲ್ಲಿ ಸದ್ದು ಮಾಡಿದ್ದ ಕೋವಿಡ್ ಹಗರಣದ ತನಿಖಾ ವರದಿ ಸಿಎಂ siddaramaiah ಕೈ ಸೇರಿದೆ. ಹೌದು ವೀಕ್ಷಕರೇ, ಜಸ್ಟಿಸ್ ಜಾನ್ ಮೈಕಲ್ ಡಿ ಕುನ್ಹಾ ನೇತೃತ್ವದ ಆಯೋಗದಿಂದ ಸಿಎಂ ಕಾವೇರಿ ನಿವಾಸದಲ್ಲಿ ಮಧ್ಯಂತರ ವರದಿ ಸಲ್ಲಿಕೆ ಮಾಡಲಾಗಿದೆ. bjp ಅವಧಿಯಲ್ಲಿ ಆರೋಗ್ಯ ಸಚಿವರಾಗಿದ್ದ dr k sudhakar ವಿರುದ್ಧ ಅಕ್ರಮ ನಡೆಸಿರುವ ಆರೋಪ ಕೇಳಿಬಂದಿದೆ. ವೆಂಟಿಲೇಟರ್ಗಳು, ಆಕ್ಸಿಜನ್ ಉಪಕರಣಗಳ ಖರೀದಿ, ನಿರ್ವಹಣೆ ಲೋಪ, ಕೋವಿಡ್ ನೈನ್ಟೀನ್ ನಿರ್ವಹಣಾ ಉಪಕರಣಗಳು, ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ ಕಿಟ್ಗಳ ಖರೀದಿ ಮತ್ತು ಸಂಗ್ರಹಣೆಯಲ್ಲಿ ಅಕ್ರಮ ನಡೆದ ಆರೋಪ ಸಂಬಂಧ ವರದಿ ಸಲ್ಲಿಕೆ ಮಾಡಲಾಗಿದೆ. ಹೀಗಾಗಿ ಸಂಸದ dr k sudhakar ಅವರಿಗೆ ಅತಿ ದೊಡ್ಡ ಕಾನೂನು ಸಂಕಷ್ಟ ಎದುರಾಗೋದು ಗ್ಯಾರಂಟಿ. ಈ ಪ್ರಕರಣದಲ್ಲಿ ಒಂದೊಮ್ಮೆ dr k sudhakar ಜೈಲು ಸೇರಿದ್ರೆ ಮೋದಿ ಸರ್ಕಾರದ ಮೊದಲ ವಿಕೆಟ್ ಪತನವಾದಂತೆಯೇ ಲೆಕ್ಕ. ಹಾಗಾದ್ರೆ justice John Michael D Cunha ನೇತೃತ್ವದ ಆಯೋಗ ಸಲ್ಲಿಸಿದ ಆ ಮಧ್ಯಂತರ ವರದಿಯಲ್ಲೇನಿದೆ ಗೊತ್ತಾ? ಏಳ್ ಸಾವಿರದ ಇನ್ನೂರ ಇಪ್ಪತ್ಮೂರು ಪಾಯಿಂಟ್ ಐದು ಎಂಟು ಕೋಟಿ ರೂಪಾಯಿ ಕೋವಿಡ್ ಅಕ್ರಮ. ಹೌದು ವೀಕ್ಷಕರೇ, ಕೋವಿಡ್ ಟೈಮಲ್ಲಿ bjp ಸರ್ಕಾರ ರಾಜ್ಯದಲ್ಲಿತ್ತು. ಆಗ ಕೋವಿಡ್ ಉಪಕರಣಗಳ ಖರೀದಿಯಲ್ಲಿ ಬರೋಬ್ಬರಿ ಏಳ್ ಸಾವಿರದ ಇನ್ನೂರ ಇಪ್ಪತ್ಮೂರು ಪಾಯಿಂಟ್ ಐದು ಎಂಟು ಕೋಟಿ ರೂಪಾಯಿ ಅಕ್ರಮ ನಡೆದಿದೆ ಅಂತೇಳಿ ತನಿಖೆಯ ಮಧ್ಯಂತರ ವರದಿ ಸರ್ಕಾರದ ಕೈ ಸೇರಿದೆ. ಒಟ್ಟು ಖರೀದಿಗಳ ಪೈಕಿ ಆರೋಗ್ಯ ಇಲಾಖೆಯ ಸಾವಿರದ ಏಳ್ನೂರ ಐವತ್ನಾಲ್ಕು ಪಾಯಿಂಟ್ ಮೂರು ನಾಲ್ಕು ಕೋಟಿ ರೂಪಾಯಿ, ಎನ್ಎಚ್ಎಂ ಸಾವಿರದ ನಾನ್ನೂರ ಆರು ಪಾಯಿಂಟ್ ಐದು ಆರು ಕೋಟಿ ರೂಪಾಯಿ, ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯದ ಒಂಬೈನೂರ ಹದಿನೆಂಟು ಪಾಯಿಂಟ್ ಮೂರು ನಾಲ್ಕು ಕೋಟಿ ರೂಪಾಯಿ, Karnataka drug logistic and warehousing ಸೊಸೈಟಿಯ ವೈದ್ಯಕೀಯ ಸಲಕರಣೆ ಖರೀದಿಸಲು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಪಾಯಿಂಟ್ ಐದು ಒಂಬತ್ತು ಕೋಟಿ ರೂಪಾಯಿ, Karnataka drug logistic and warehousing ಸೊಸೈಟಿಯ ಔಷಧಿ ಖರೀದಿಗೆ ಐನೂರ ಅರವತ್ತೊಂಬತ್ತು ಪಾಯಿಂಟ್ ಸೊನ್ನೆ ಎರಡು ಕೋಟಿ ರೂಪಾಯಿ, ಕಿದ್ವಾಯಿ ಸ್ಮಾರಕ ಗಾಂಧಿ ಆಸ್ಪತ್ರೆಯ ಇನ್ನೂರ ಅರವತ್ನಾಲ್ಕು ಪಾಯಿಂಟ್ ಮೂರು ಏಳು ಕೋಟಿ ರೂಪಾಯಿ, ಬಿಬಿಎಂಪಿ ಕೇಂದ್ರ ವಲಯದ ಏಳ್ನೂರ ಮೂವತ್ತೆರಡು ಪಾಯಿಂಟ್ ನಾಲ್ಕು ಒಂದು ಕೋಟಿ ರೂಪಾಯಿ, ದಾಸರಹಳ್ಳಿ ವಲಯದ ಇಪ್ಪತ್ತಾರು ಪಾಯಿಂಟ್ ಎರಡು ಆರು ಕೋಟಿ ರೂಪಾಯಿ, ಪೂರ್ವ ವಲಯದ ಎಪ್ಪತ್ತೆಂಟು ಪಾಯಿಂಟ್ ಸೊನ್ನೆ ಒಂಬತ್ತು ಕೋಟಿ ರೂಪಾಯಿ, ಮಹದೇವಪುರ ವಲಯದ ನಲವತ್ತೆಂಟು ಪಾಯಿಂಟ್ ಐದು ಏಳು ಕೋಟಿ ರೂಪಾಯಿ, ರಾಜರಾಜೇಶ್ವರಿ ನಗರ ವಲಯದ ವ್ಯಾಪ್ತಿಯಲ್ಲಿನ ಮೂವತ್ತೊಂದು ಪಾಯಿಂಟ್ ಸೊನ್ನೆ ಮೂರು ಕೋಟಿ ರೂಪಾಯಿ ಖರೀದಿ ಬಗ್ಗೆ ಸಂಪೂರ್ಣ ತನಿಖೆ ನಡೆಸಿ ಯಾವ್ಯಾವ ಹಂತದಲ್ಲಿ ಎಷ್ಟೆಷ್ಟು ಅಕ್ರಮ ನಡೆದಿದೆ ಎಂಬ ಬಗ್ಗೆ ವರದಿ ನೀಡಿದೆ. ಇನ್ನ ಬಿಬಿಎಂಪಿಯಲ್ಲಿ ಬಾಕಿ ಉಳಿದಿರುವ ನಾಲ್ಕು ವಲಯ ಹಾಗೂ ಮೂವತ್ತೊಂದು ಜಿಲ್ಲೆಗಳಲ್ಲಿನ ವೆಚ್ಚಗಳ ಬಗ್ಗೆ ಸರ್ಕಾರ ವಿಸ್ತರಣೆ ಮಾಡಿರುವ ದಿನಾಂಕದ ಒಳಗಾಗಿ ಪರಿಶೀಲನೆ ನಡೆಸಿ ವರದಿ ಸಲ್ಲಿಸೋದಾಗಿ ಆಯೋಗ ತಿಳಿಸಿರುವುದಾಗಿ ಮೂಲಗಳು ಮಾಹಿತಿ ನೀಡಿವೆ. ರಾಜ್ಯ ಸರ್ಕಾರದ ಮೇಲೆ ಮೂಡ, ಕೆಐಡಿಬಿ ಸೇರಿದಂತೆ ಹಲವು ಆರೋಪಗಳು ಕೇಳಿಬರುತ್ತಿವೆ. ಈ ಹಂತದಲ್ಲಿ ಹಿಂದಿನ ಸರ್ಕಾರದ ಅಕ್ರಮಗಳ ಕುರಿತು ತನಿಖೆಗೆ ರಚಿಸಿದ್ದ ಆಯೋಗವು ಮಧ್ಯಂತರ ವರದಿ ನೀಡಿದ್ದು ತೀವ್ರ ಕುತೂಹಲ ಮೂಡಿಸುತ್ತಿದೆ. ನಿಮ್ಗೆ ಗೊತ್ತಿರಲಿ, ಎರಡು ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ತಿಂಗಳಲ್ಲಿ ಜಾನ್ ಮೈಕಲ್ ಕುನ್ಹಾ ನೇತೃತ್ವದಲ್ಲಿ ವಿಚಾರಣಾ ಆಯೋಗ ರಚಿಸಿದ ಸರ್ಕಾರವು ಕೊರೋನಾ ನಿರ್ವಹಣೆ, ಔಷಧ, ಉಪಕರಣ, ಸಾಮಗ್ರಿ ಖರೀದಿ, ಆಮ್ಲಜನಕ ಕೊರತೆಯಿಂದ ಉಂಟಾದ ಸಾವುಗಳ ಕುರಿತು ಮೂರು ತಿಂಗಳಲ್ಲಿ ವರದಿ ನೀಡುವಂತೆ ಸೂಚಿಸಿತ್ತು. ಕೋವಿಡ್ ಅವ್ಯವಹಾರದ ತನಿಖೆಗೆಂದು ರಚಿಸಲಾಗಿರುವ ಆಯೋಗದ ಅವಧಿಯನ್ನ ಆರು ತಿಂಗಳು ವಿಸ್ತರಣೆ ಮಾಡಲಾಗಿದೆ. ಹೀಗಾಗಿ ಶನಿವಾರ ಸಲ್ಲಿಕೆ ಮಾಡಿರುವುದು ಮಧ್ಯಂತರ ವರದಿ ಅಂತೇಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಅದೇನೇ ಇದ್ರೂ ಈ ಪ್ರಕರಣದಲ್ಲಿ ಮಾಜಿ ಆರೋಗ್ಯ ಸಚಿವ ಹಾಲಿ ಸಂಸದ dr k sudhakar ಅವರಿಗೆ ಅತಿ ದೊಡ್ಡ ಕಾನೂನು ಸಂಕಷ್ಟ ಎದುರಾಗೋದು ಗ್ಯಾರಂಟಿ. ಪ್ರಬಲ ಸಾಕ್ಷ್ಯಾಧಾರಗಳಿದ್ದು ಆರೋಪ ಸಾಬೀತಾದ್ರೆ dr k sudhakar ತಮ್ಮ ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗುತ್ತೆ. ಇನ್ನ ಈ ಹಿಂದೆ bjp ಸರ್ಕಾರದಲ್ಲಿ ಕೋವಿಡ್ ಟೈಮ್ ಅಲ್ಲಿ ನಲವತ್ತು ಸಾವಿರ ಕೋಟಿ ರೂಪಾಯಿ ಅಕ್ರಮ ನಡೆದಿದೆ ಅಂತೇಳಿ ಆರೋಪಿಸಿದ್ದ ಯತ್ನಾಳ್ ಅವರು ತಮ್ಮ ಬಳಿ ಇರೋ ದಾಖಲೆಗಳನ್ನ ಈಗಲಾದ್ರೂ ಬಿಡುಗಡೆ ಮಾಡ್ತಾರಾ, ಇಲ್ಲ ಅವರು ಕೂಡ ಕುಮಾರಸ್ವಾಮಿ ಅವರ ತರ ಹಿಟ್ ಅಂಡ್ ರನ್ ಗಿರಾಕಿ ಅನ್ನೋ ಹಣೆ ಪಟ್ಟಿಯನ್ನ ಕಟ್ಟಿಕೊಳ್ತಾರಾ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇದು ಒಂದು ಪ್ರಕರಣವಾದ್ರೆ ಗಣಿ ಅಕ್ರಮ ಪ್ರಕರಣದಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಸಿಕ್ಕರೆ ಕುಮಾರಸ್ವಾಮಿ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಬೇಕಾಗುತ್ತೆ. ಒಂದೊಮ್ಮೆ ಅಕ್ರಮ ಸಾಬೀತಾದ್ರೆ ಸಂಸದ ಸ್ಥಾನಕ್ಕೂ ಕುತ್ತು ಬರೋದು ಗ್ಯಾರಂಟಿ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಹಾಗಾದ್ರೆ ಕೇಂದ್ರ ಬಿಜೆಪಿಯನ್ನ ಹಣಿಯೋಕೆ ಕರ್ನಾಟಕದಿಂದಲೇ ಶುರುವಾಗುತ್ತಾ ಅಸಲಿ ಆಟ? ಏಳ್ ಸಾವಿರದ ಇನ್ನೂರ ಇಪ್ಪತ್ತ್ ಮೂರು ಪಾಯಿಂಟ್ ಐದು ಎಂಟು ಕೋಟಿ ರೂಪಾಯಿ ಕೋವಿಡ್ ಅಕ್ರಮದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.